ಎಲ್ರಿಗೂ ನಮಸ್ಕಾರ. Welcome to Swarna Kitchen. ಇವಾಗ ಬೇಸಿಗೆಗಾಲ ಬಂದಿರೋದ್ರಿಂದ ತುಂಬ ಬಿಸಿಲು, ನೆತ್ತಿ ಮೇಲೆ ಸುಡು ಸುಡು ಬಿಸಿಲಿದೆ. ಹಾಗಾಗಿ ನಾವು ಸ್ವಲ್ಪ ತಂಪಾಗಿರೋ ಪದಾರ್ಥಗಳನ್ನು ತಿನ್ನೋದು ಇವಾಗ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಮೇಲೆ ತ ನೆತ್ತಿ ಮೇಲೆ ಬಿಸಿಲಿರೋದ್ರಿಂದ ನಮ್ಮ ಬಾಡಿ ಕೂಡ ತುಂಬ ಬಿಸಿಲು ಹೀಟಾಗಿರುತ್ತೆ. ಏನೇ ತಿಂದರೂ ನಮಗೆ ಹೀಟ್ ಜಾಸ್ತಿ ಆಗ್ತಾ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಹೀಟು ಬೇಗ ಆಗುತ್ತೆ. ಹಾಗಾಗಿ ಸ್ವಲ್ಪ ತಂಪಾದ ಪದಾರ್ಥಗಳನ್ನು ತಗೊಳ್ಳೋದು ತುಂಬ ಒಳ್ಳೆಯದು, ಹೆಲ್ದಿ ಕೂಡ. ಹಾಗಾಗಿ ಇವತ್ತು ನಾನು ಊಟದಲ್ಲಿ ರಾ ರೈಸ್ ತಗೊಂಡು ಒಂದು ಗಂಜಿ ಅನ್ನ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಅಂದರೆ ಇದು ಮುಂಚೆ ಹಿಂದಿನ ಕಾಲದಿಂದಲೂ ಮಾಡ್ತಾಯಿದ್ದಾರೆ. ಅವಾಗೆಲ್ಲ ಕಷ್ಟ ಕಾಲದಲ್ಲಿ ಕೂಡ ಇದನ್ನು ಮಾಡಿಕೊಂಡು ಒಂದು ಸ್ವಲ್ಪ ಅಕ್ಕಿ ಇದ್ದರೆ ಅದನ್ನು ಮಾಡಿ ಮನೆಯಲ್ಲೇ ಎಲ್ಲರೂ ಊಟ ಮಾಡ್ತಾಯಿದ್ರು. ಆದರೆ ಇವಾಗ ಹೆಲ್ದಿ ಫುಡ್ ಆಗಿ ಆಗಿ ಯೂಸ್ ಮಾಡ್ತಾಯಿದ್ದೀವಿ ನಾವು ಇದನ್ನು. ಹೇಗೆ ಮಾಡೋದು ನೋಡೋಣ. ನೋಡಿ, ರಾ ರೈಸ್ ತೊಗೊಂಡಿದ್ದೀನಿ ನಾನು. ಇದು ನಾವು ಮನೆಯಲ್ಲಿ ರೆಗ್ಯುಲರಾಗಿ ಏನು ಅನ್ನ ಮಾಡ್ತೀವಲ್ವ, ಅದೇ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದು ಒಂದು ಪಾವಷ್ಟು ತೊಗೊಂಡಿದ್ದೀನಿ ಅಕ್ಕಿ. ಅಂದರೆ ನಾವು ಏನು ಅಳತೆ ಮಾಡಿ ಹಾಕ್ತೀವಲ್ವ ಪಾವು, ಅದರಲ್ಲಿ ಒಂದು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಳೋಣ. ಎರಡರಿಂದ ಮೂರು ಸಲ ಇದನ್ನು ಚೆನ್ನಾಗಿ ತೊಳ್ಕೊಂಬಿಡೋಣ. ಇವಾಗ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಕುಕ್ಕರಿಗೆ ಹಾಕ್ಬಿಟ್ಟು ಇವಾಗ ರೆಡಿ ಮಾಡ್ಕೊಳ್ಳೋಣ. ನಾವು ರೆಗ್ಯುಲರಾಗಿ ಅನ್ನ ಮಾಡಬೇಕಾದ್ರೆ ಒಂದು ಅಳತೆ ಇಟ್ಕೊಂಡು ಇಷ್ಟು ಅಂತ ಮೆಜರ್ಮೆಂಟ್ ಮಾಡಿ ಹಾಕ್ತೀವಿ. ಆದರೆ ಈ ಗಂಜಿ ಅನ್ನ ಮಾಡಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನೀರು ಹಿಡಿಸುತ್ತೆ, ಅಷ್ಟು ಚೆನ್ನಾಗಿ ಗಂಜಿ ಅನ್ನ ಆಗುತ್ತೆ. ನೋಡಿ, ನಾನು ಒಂದು ಪಾವು ಅಕ್ಕಿಗೆ ಈ ರೀತಿಯಾದ ಒಂದು ಅರ್ಧ ಲೀಟ್ರು ಇದು ಪಾತ್ರೆ ಮೂರು ಸಲ ಇದನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ತೀನಿ ಅಷ್ಟೇ, ಆಮೇಲೆ ಬೇಕಾದರೆ ಮತ್ತೆ ಮೇಲೆ ಹಾಕ್ಕೊಳ್ಬೋದು. ಇದಕ್ಕೆ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಬಿಟ್ಟು ಮೂರು ವಿಷಲ್ ಆಗೋಷ್ಟು ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ, ಆ ನಂತರ ಇದನ್ನು ನಾವು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ಯಾಕಂದರೆ ನೀರು ತುಂಬ ಹಾಕಿರೋದ್ರಿಂದ ಮೇಲೆ ನೀರು ಉಕ್ಕೋ ಚಾನ್ಸಸ್ ಜಾಸ್ತಿ ಇರುತ್ತೆ ಕೆಲವು ಕುಕ್ಕರಲ್ಲಿ. ಹಾಗಾಗಿ ಸ್ವಲ್ಪ ಇದು ಕುದಿ ಬಂದ ನಂತರ ನಾನು ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹಾಕ್ತೀನಿ. ಇವಾಗ ಲಿಡ್ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮೂರು ವಿಷಲ್ ಹಾಕ್ಸೋಣ.
ಇವಾಗ ಗಂಜಿ ಅನ್ನಕ್ಕೆ ಇಟ್ಟಿದ್ದು ಕುಕ್ಕರು ಮೂರು ವಿಷಲ್ ಆಗಿದೆ. ಅದು ಕುಕ್ಕರ್ ಆರೋದಕ್ಕಿಂತ ಮುಂಚೆ ನಾವು ಅದಕ್ಕೆ ಗಂಜಿ ಅನ್ನಕ್ಕೆ ಒಂದು ಒಗ್ಗರಣೆ ಮಾಡಿಟ್ಕೊಳ್ಳೋಣ. ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿ ಆಗ್ತಿದ್ದಂಗೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ, ಜಾಸ್ತಿ ಬೇಡ. ಸಾಸಿವೆ ಕಾಳು ಚೆನ್ನಾಗಿ ಪಟಪಟ ಅಂತ ತೆಗ್ದಂಗೆ ಇದಕ್ಕೆ ಜೊತೆಗೆ ಚೂರು ಒಂದು ಚಿಟಿಕೆಯಷ್ಟು ಇಂಗು ಹಾಕ್ತಾಯಿದ್ದೀನಿ. ಇವಾಗ ಸಾಸಿವೆ ಕಾಳು ಚೆನ್ನಾಗಿ ಸಿಡಿತಾ ಇದೆ. ಇದಕ್ಕೆ ನಾನು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಹೆಚ್ಚಲ್ಲ ಹಾಗೆ ಇಡೀದೇ ಹಾಕ್ತಾಯಿದ್ದೀನಿ. ಸುಮ್ಮನೆ ಜಸ್ಟ್ ಅದು ರುಚಿಗೆ ಟೇಸ್ಟಿಗೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ಒಂದು ನಾಲ್ಕೆಳೆ ಎಸಳು ಕರಿಬೇವು, ಒಂದು ಸ್ವಲ್ಪ ಒಣದ್ರಾಕ್ಷಿ ಕೂಡ ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ಓ ನೋಡಿ ಎಷ್ಟು ನೀರಿಟ್ಟಿದ್ದೆ, ಎಲ್ಲದೂ ಕೂಡ ಹೀರ್ಕೊಂಡು ಅನ್ನ ಈ ಥರ ಮೆತ್ತಗಾಗಿದೆ. ಗಂಜಿ ಅನ್ನ ಅಂದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಬೇಕು. ಇವಾಗ ಇದಕ್ಕೆ ನಾವು ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ತಣ್ಣೀರೇ ಹಾಕ್ಕೊಳ್ಳೋಣ, ಪರವಾಗಿಲ್ಲ, ಬಿಸಿ ನೀರೇನು ಹಾಕಬೇಕಂತಿಲ್ಲ. ಇದು ನಾವು ಊಟ ಮಾಡಬೇಕಾದ್ರೆ ಬೇಗ ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಎಷ್ಟು ತುಂಬ ಆಯಿತು. ಇದರಲ್ಲಿ ಒಂದು ನಾಲ್ಕು ಜನನಾದರೂ ಊಟ ಮಾಡ್ಬೋದು, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ನಾವು ಹದ ನೋಡಿಕೊಂಡು ಹಾಕ್ಕೋಬೋದು. ನೋಡಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತುಂಬ ಆಯ್ತಲ್ವ? ಒಂದು ಪಾವು ಅಕ್ಕಿ ಇಟ್ಟಿದ್ವಿ, ಅದರಲ್ಲಿ ನಾವು ನಾಲ್ಕು ಜನ ಊಟ ಮಾಡುವಷ್ಟು ಗಂಜಿಯನ್ನು ಕರೆಕ್ಟಾಗಿದೆ. ಇವಾಗೇನು ಒಗ್ಗರಣೆ ಮಾಡಿಟ್ಕೊಂಡಿದ್ದೀವಲ್ವ, ಇದನ್ನು ಸೇರಿಸ್ಕೊಂಡ್ಬಿಡೋಣ. ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಅಷ್ಟೇ. ಹಿತವಾಗೂ ಇರುತ್ತೆ, ತಂಪಾಗೂ ಇರುತ್ತೆ, ಆರೋಗ್ಯಕರವಾಗಿರುತ್ತೆ. ಮಾಡೋದು ಈಸಿ, ಹೆಚ್ಚು ಖರ್ಚು ಕೂಡ ಇಲ್ಲ ಇದು, ಅಲ್ವಾ? ನೋಡಿದ್ರಲ್ಲ ಗಂಜಿಯನ್ನು ಮಾಡೋದು ಹೇಗೆ, ಎಷ್ಟು ಈಸಿಯಾಗಿದೆ, ಸುಲಭವಾಗಿ ಮಾಡ್ಬೋದು, ಟೈಮ್ ಎಷ್ಟು ಸೇವ್ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ.